ಹಲೋ ಹಾಯ್ ನಮಸ್ಕಾರ fam, welcome back to my YouTube channel. ನಾನು ಶೀಲಾ ರಮೇಶ್ ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ಆಸ್ ಯೂಶಲ್ ಇದ್ದಿದ್ದೆ ಇವತ್ತಿನ ದಿನ ಪೂರ್ತಿ ಹೆಂಗಿರುತ್ತೆ, ಹಾಗೆ ನಾನು ನಿಮಗೆ ಏನೋ ತೋರಿಸ್ಬೇಕು ಅಂತ ನೋಡಿರ್ತೀರಾ, ಹೆಡ್ಲೈನ್ಸ್ ನೋಡಿದ ತಕ್ಷಣನೇ ಗೊತ್ತಾಗಿರುತ್ತೆ. ನಾನು ನಿಮಗೆ ನನ್ನ ಒಂದು ಸಣ್ಣ goldjewellery collection ಒಂದು ನೆಕ್ ಚೈನ್ನ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಸದ್ಯಕ್ಕೆ ಇವಾಗ ಮೊದಲು ಸ್ವಲ್ಪ ಕಿಚನ್ ಡಿಪಾರ್ಟ್ಮೆಂಟ್ ವಹಿಸ್ಕೊಂಡಿರೋದ್ರಿಂದ ಅಡುಗೆ ಮನೆ ಕೆಲಸ ಎಲ್ಲನೂ ಮೊದಲಿಗೆ ಮುಗಿಸ್ಕೊಬಿಡ್ಬೇಕು. ತಿಂಡಿ ಮಾಡ್ತಾಯಿದ್ದೀನಿ. ತಿಂಡಿಗೆ ಬಂದು ಸೊಪ್ಪಿನ ಪಲ್ಯ.
ನೀವು ಒಬ್ಬರೇ ಇರೋದು ಮನೇಲಿ ಅಡುಗೆ ಮಾಡೋಕ್ಕೆ? ಇನ್ಯಾರು ಇದ್ದರು?
ನಾನು ನನ್ನ ಮಗಂಗೆ ಅದು ಹೇಳಂಗಿಲ್ಲ, ಕಿಚನ್ ಡಿಪಾರ್ಟ್ಮೆಂಟ್ ವಹಿಸ್ಕೊಂಡಿದ್ದೀನಿ ಅಂತ ಅಂದಿದ್ದಕ್ಕೆ ಅಡುಗೆ ಮಾಡೋಕ್ಕೆ ನೀವು ಒಬ್ಬರೇ ಎಲ್ಲ ಇರೋದು ಈಗ ಮನೆಯಲ್ಲಿ, ಇನ್ಯಾರು ಇನ್ಯಾರು ವಹಿಸ್ಕೊತಾರೆ ಅಂತ ಹೇಳ್ತವ್ರೆ. ಸದ್ಯಕ್ಕೆ ಇವಾಗ ತಿಂಡಿಗೆ ಬಂದು ನಾನು ಸೊಪ್ಪಿನ ಪಲ್ಯ ಹಾಗೆ ಚಪಾತಿನ ಮಾಡ್ತಾಯಿದ್ದೀನಿ. ತಿಂಡಿ ಕೆಲಸ ಎಲ್ಲ ಮುಗಿಸಿ ನಾನು ಕೂಡ ತಿಂಡಿ ಎಲ್ಲ ತಿಂದು ಅದಾದಮೇಲೆ ನಾನು ನಿಮಗೆ ನನ್ನ ಒಂದು ಗೋಲ್ಡ್ ನೆಕ್ ಚೈನ್ನ ತೋರಿಸ್ತೀನಿ. ವೇಟ್ ಮಾಡ್ತಾಯಿರಿ. ಅದನ್ನು ನೋಡಬೇಕು ಅಂತ ಅಂದರೆ ಅದನ್ನು ನೋಡೋದಕ್ಕೂ ಮೊದಲು ಗೊತ್ತಲ್ವ ನಿಮಗೆ ಏನು ಮಾಡಬೇಕು ಅಂತ. ಹೌದು, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಮೊದಲು ಹೋಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ನ ಮಾಡಿ, ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಅದ್ರ ಮೂಲಕ ನಾನು ಬಿಡುವಂಥ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ವ್ಲಾಗ್ನ ಈಗ ನಾನು ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ, ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಎಲ್ಲೂ ಕೂಡ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ನೋಡ್ತಾ ಇರಿ SheelaRamesh vlog. ಒಗ್ಗರಣೆಗೆ ಹಾಕ್ತಾ ಇದ್ದೀನಿ ಕಾಳು ಮತ್ತು ಸೊಪ್ಪು ಎರಡನ್ನೂ ಕೂಡ ಬೇಯಿಸಿ ಎತ್ತಿಟ್ಕೊಂಡಿದ್ದೀನಿ ಪಲ್ಯ ಮಾಡ್ಕೊಳ್ಳೋದಿಕ್ಕೆ. ನಾನಂತೂ ನೋಡಿ ಹೆಂಗೆ ಕಾಣಿಸ್ತಾ ಇದ್ದೀನಿ, ಮಾರಿ ಥರ ಕಾಣಿಸ್ತಾ ಇದ್ದೀನಲ್ವ. ತಲೆ ಕೋಮ್ ಮಾಡಿಲ್ಲ, ಫ್ರೆಶ್ ಅಪ್ ಆದೆ, ಬಟ್ ತಲೆ ಬಾಚೋಕ್ಕೆ ಟೈಮ್ ಆಗಲಿಲ್ಲ, ಸುಮ್ಮನಾದೆ. ಆಮೇಲಿಂದನೇ ಬಾಚ್ಕೊಳ್ಳೋಣ ಅಂತ ಹೇಳಿ ನೋಡ್ತಾ ಇರ್ಬೋದು. ಸೊಪ್ಪಿನ ಪಲ್ಯಕ್ಕೆ ಒಗ್ಗರಣೆಗೆ ಹಾಕ್ತಾ ಇದ್ದೀನಿ. ಇನ್ನೇನು ಒಂದು ಫೈವ್ ಮಿನಿಟ್ಸಲ್ಲೆಲ್ಲ ಪಲ್ಯ ರೆಡಿ ಆಗುತ್ತೆ. ಅದಕ್ಕೆ ನೋಡಿ ಸೊಪ್ಪು ಕಾಳು ಕೂಡ ಬೇಯಿಸಿ ನೀರು ಸೋಸಿ ಎತ್ತಿಟ್ಕೊಂಡಿದ್ದೀನಿ. ಇಲ್ಲಿ ಬಂದರೆ ಚಪಾತಿ ಹಿಟ್ಟನ್ನು ಕೂಡ ಕಲಸಿ ಇಟ್ಕೊಂಡಿದ್ದೀನಿ. ಚೆಂದ ಬಂದೈತೆ. ಬೆಳಗ್ಗೆ ಎದ್ದ ತಕ್ಷಣವೇ ಮೊದಲು ಚಪಾತಿ ಹಿಟ್ಟು ಕಲಸಿಟ್ಬಿಟ್ಟೆ ನೀಟಾಗಿ. ಜಾಸ್ತಿ ಟೈಮು ಅದನ್ನು ಕಲಸಿ ಎತ್ತಿಟ್ಟಿದಷ್ಟು ತುಂಬ ಟೇಸ್ಟಿಯಾಗಿ ಚಪಾತಿ ಆಗ್ತವೆ, ಉಬ್ಬುತ್ತವೆ ಮತ್ತು ಸಾಫ್ಟಾಗಿ ಬರ್ತವೆ, ತುಂಬ ಚೆನ್ನಾಗಿ ಅರಳಬೇಕು. ಹಂಗಾಗಿ ನೀವು ಕೂಡ ಅಷ್ಟೇ, ಚಪಾತಿ ಮಾಡ್ತೀನಿ ಅಂತ ಅಂದ್ಕೊಂಡ್ರೆ ರಾತ್ರಿ ಕಲಸಿಡೋಕ್ಕೆಲ್ಲ ಹೋಗ್ಬೇಡಿ. ಬೆಳಗ್ಗೆ ಎದ್ದು ಕಲಸಿಡೋಕ್ಕೆ ಟೈಮ್ ಆಗುತ್ತೆ ಬಿಡುತ್ತೆ ಅಂತ. ಎಲ್ಲ ಕೆಲಸ ಶುರು ಮಾಡೋದಕ್ಕೂ ಮೊದಲೇ ಬೆಳಗ್ಗೆ ಎದ್ದ ತಕ್ಷಣವೇ ಚಪಾತಿ ಹಿಟ್ಟನ್ನ ಕಲಸಿಟ್ಬಿಡಿ. ನೀವೆಲ್ಲ ಕೆಲಸ ಎಲ್ಲ ಮುಗಿಸಿ ಚಪಾತಿ ಒತ್ತೋ ಅಷ್ಟರಲ್ಲೇ ಅರಳುತ್ತೆ, ಅಷ್ಟೇ ಸಾಕು. ರಾತ್ರಿ ಎಲ್ಲ ಕಲಸಿಟ್ಟು ಬೆಳಗ್ಗೆ ಚಪಾತಿ ಒತ್ತೋ ಅವಶ್ಯಕತೆ ಇಲ್ಲ. ಮತ್ತು ನಿಮ್ಮೆಲ್ರದ್ದು ತಿಂಡಿ ಆಯಿತಾ? ಎಲ್ಲರೂ ಏನೇನು ತಿಂಡಿ ಮಾಡ್ತಾ ಇದ್ದೀರಾ ತಿಳಿಸಿ. ತಿಂಡಿ ಕೆಲಸ ಮುಗಿಸ್ಬಿಟ್ಟು ಆದಷ್ಟು ಬೇಗ ಸಿಗ್ತೀನಿ, ಓಕೆನಾ? ಫ್ಯಾಮ್, ಈಗ ನಮ್ಮ ಬಾಡಿಗೆ ಮನೆಗಳ ಹತ್ರ ಹೋಗ್ತಾ ಇದ್ದೀನಿ. ಮೋಟ್ರ್ ಕೆಟ್ಟೋಗಿದೆ, ಸಂಪಾಳು ಮಾಡಿದ್ದಾರೆ ಫುಲ್ಲು. ನಲ್ಲಿ ಕಲೆಕ್ಷನ್ ಎಲ್ಲ ಹೋಗೈತಂತೆ. ಬೆಳಗ್ಗೆಯಿಂದ ನನ್ನ ಕರ್ಗು ಅದೇ ಕೆಲಸದಲ್ಲಿ ತೊಡಿಕೊಂಡೈತೆ. ಹನ್ನೆರಡು ಗಂಟೆ ಬಂದು ಸ್ವಲ್ಪ ತಿಂಡಿ ತಿಂದಾಗ ಅದು ನಾನು ಹಿಂಸೆ ಮಾಡಿ ಕರೆದಿದ್ದಕ್ಕೆ. ಇವಾಗ ಟೈಮ್ ಬಂದು ಎರಡೂವರೆ, ಆದರೂ ಇನ್ನೂ ಕೆಲಸ ಮುಗ್ದಿಲ್ಲ. ಬೆಳಗ್ಗೆಯಿಂದ ಬರೀ ಇದರಲ್ಲೇ ಆಗೈತೆ. ಈ ಬಾಡಿಗೆ ಮನೆಗಳು ಕಟ್ಟೋದು ಸಾಕು, ಅದರಲ್ಲೂ ಈ ಬ್ಯಾಚುಲರ್ಸ್ಗಳಿಗೆ ಸ ಕೊಡೋದು ಸಾಕು, ಅದ್ರ ಪ್ರಾಬ್ಲಮ್ಮು ಸಾಕು. ಒಂದು ರೆಡಿ ಮಾಡಿಸಿದ್ರೆ ಒಂದೇನಾದರೂ ಕಿತ್ತಾಕಿರ್ತಾರೆ, ಒಂದು ರೆಡಿ ಮಾಡಿಸಿದ್ರೆ ಒಂದೇನಾದರೂ ಕಿತ್ತಾಕಿರ್ತಾರೆ. ಹೆಂಗಾಗೈತೆ ಅಂದರೆ ಓನರ್ಗಳ ಪ್ರಾಬ್ಲಮ್ಮು. ಯಾರಿಗೆ ಹೇಳೋಣ ನಮ್ಮ ಪ್ರಾಬ್ಲಮ್ಮು, ಬಾಡಿಗೆ ಮನೆ ಕಟ್ಸಿದ್ರೆ ಇದೇ ಟೆನ್ಷನ್ನು ಅಂತ. ಏನಂಟಿ ನೋಡ್ತಾ ಇದ್ದೀರಾ? ಹೇಳ್ತಾ ಇದ್ದೀನಿ, ಅವು ಕಟ್ಟೋದು ಸಾಕು, ಅವು ರೆಡಿ ಮಾಡಿಸೋದು ಸಾಕು, ರಿಪೇರಿ ಮಾಡಿಸಿ ಮಾಡಿಸಿ ಸಾಕಾಯ್ತದೆ.
ರಿಪೇರಿ ಮಾಡಿಸಿ ಮಾಡಿಸಿ ಸಾಕು.
ಅಲ್ಲಿ ಆ ಬಾಡಿಗೆ ತಗೊಳ್ಳೋದು ಸಾಕು, ಆ ಕೆಲಸ ಮಾಡಿಸೋದು ಸಾಕು, ಆ ಟೆನ್ಷನ್ನು ಸಾಕು ಅಂತ.
ಅದೇನೆ ಆಯಿತು, ಒರ್ಸ್ದೆ ಮ್ಯಾಟ್ ಹಾಕನಂತ ಹೋಯ್ತಿದ್ದೆ ಕಣ.
ಕಸ ಹೊಡಿತಾ ಇದ್ದೀರಾ? ತಿಂಡಿ
ತಿಂಡಿ ತಿಂದೆ ಬೆಳಗ್ಗೆ ಬಾತ್.
ಅಡುಗೆ ಊಟ?
ಅಡುಗೆ ಮಾಡಿಲ್ಲ, ಒಬ್ಬಳೇನೆ. ಸಂಜೆ ಮಾಡಿದ್ರೆ ಆಯಿತು ಅಂತ.
ಅಂಕಲ್ ಪವಿ ರವಿ ಯಾರೂ ಇಲ್ವಾ?
ಎಲ್ಲ ಡ್ಯೂಟಿಗೆ ಹೋಗವ್ರೆ, ನಾನು ಒಬ್ಳಿಗೆ ಯಾರು ಮಾಡೋರು ಸಾರು?
ಹಾಂ,
ಸಂಜೆ ಮಾಡ್ತೀನಿ.
ಸಂಜೆ ಮಾಡ್ಕೊಳ್ಳೋದು.
ಹೌದು.
ನಮ್ಮನೆ ಇರಿ ಆಂಟಿ, ಚಪಾತಿ ಮತ್ತು ಸೊಪ್ಪು ಕಾಳು ಪಲ್ಯ ಮಾಡಿದೆ. ಇವಾಗ ರಾತ್ರಿ ತೊಗರಿಕಾಳು ಸಾಂಬಾರು ಐತೆ, ಈಗ ಅಡ್ಜಸ್ಟ್ ಮಾಡ್ತೀನಿ.
ನಾನು ತೊಗರಿಕಾಯೇ ಎಳಿಯೋಣ ಅಂತ ಹೋಗ್ತಿದ್ದೆ.
ರಾತ್ರಿಗೆ ಮಾಡ್ಕೊಂಡ್ರಾಯ್ತು. ಮೂಲಂಗಿ ತೆಗೆದಿಟ್ಟಿದ್ದೀನಿ.
ಮೋಟ್ರು ರೆಡಿ ಆಗ್ತವ್ರೆ ಹೊಸದ.
ಹ್ಞೂ, ಹಾಕಿಸ್ತವ್ರೆ, ಬೆಳಗ್ಗೆಯಿಂದ ಇದೇ ಮಾಡ್ಕೊಂಡು ಕೂತವ್ರೆ. ಹೋಗಂಟಿ
ಇನ್ನೇನವ ಒಂದ್ಸತಿ ಹಿಡಿದ್ರೆ
ಅದು ತಗೊಬಂದು ಇದು ತಗೊಬಂದು ತಲೆನೋವು.
ಮಾಡು, ವಿಡಿಯೋ ಮಾಡು
ಅದಕ್ಕೆ ಬಂದೆ.
ಮಾಡು ಮಾಡು, ನಾವು ಹಂಗೆ ನೋಡ್ಕೊತೀವಿ.
ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಬೆಳಿಗ್ಗೆಯಿಂದ ಮಾಡ್ತವ್ರೆ ಈ ಕೆಲಸನ.
आंटी वीडियो करो।
ಬೇಕಾ?
ಇಲ್ಲ। Video करो aunty, full YouTube Instagram.
ಸರ್ಚಾ? Searching your phone, searching.
Yes, Vikas Kesari.
Like and share, comment.
चलो चलो अंदर चलो।
ನಮ್ಮ ಹಿಂದಿ ಹುಡುಗರು, ಬಾಡಿಗೆಗಿರೋ ಹಿಂದಿ ಹುಡುಗರು. ಸಂಪೆಲ್ಲ ಗಲೀಜು ಮಾಡಿ ಮಡಗಿದ್ರು. ಅದನ್ನೆಲ್ಲ ಖಾಲಿ ಮಾಡಿಸಿ, ತೊಳೆದು ಒಣಗಿಸಿ, ವಾಟರ್ ಪ್ರೂಫ್ ಪೇಂಟೆಲ್ಲ ಮಾಡಿಸಿ ರೆಡಿ ಮಾಡಿಸಿದ್ರು.
ये शासन नहीं होता।
ಇವಾಗ ಬೆಳಿಗ್ಗೆಯಿಂದ ನೋಡಿ ಬೋರ್ ತಂದು ಬೇರೆ ಬೋರ್ ಫಿಟ್ ಮಾಡಿ ಮೋಟ್ರನ್ನ. ಬೋರ್ ಐತೆ, ಬಟ್ ನಲ್ಲಿ ನೀರು ಬಿಡ್ತಾರಲ್ವ, ಸುಮ್ಮನೆ ವೇಸ್ಟ್ ಮಾಡ್ತಾರೆ ನಲ್ಲಿ ನೀರನ್ನ.
अगर ये ये सभी लोगों का पानी जाएगा।
ಟೈಮ್ ಎರಡೂವರೆ ಆಗೈತೆ, ಇನ್ನೂ ಊಟಕ್ಕೆ ಬಂದಿಲ್ಲ. ತಿಂಡಿ ತಿನ್ನಿಸ್ದಾಗಲೇ ಹಿಂಸೆ ಮಾಡಿ ಹನ್ನೆರಡು ಗಂಟೆ ಅವ್ರು ಬಂದು ತಿಂಡಿ ತಿಂದಾಗ ಒಂದೊಂದು ಸಾರಿ ಬೇಜಾರಾಗೋಯ್ತದೆ, ಸಾಕಪ್ಪ ಈ ಬಾಡಿಗೆ ಮನೆಗಳೆಲ್ಲ ಕಟ್ಟೋದು ಸಾಕು,
ಬರುತ್ತಾ ಬಿಡಿಸ್ಕೊಡ್ತೀವಿ. ಮೊದಲೇ ಕರೆಂಟ್ ಹೆಂಗೆ ಮಾಡೋದು ಗೊತ್ತಿಲ್ವಲ್ಲ. ಹಾಗೆ
ಈ ಪ್ರಾಬ್ಲಮ್ಸ್ಗಳು ಫೇಸ್ ಮಾಡೋದು ಸಾಕು ಅಂತ.
ಹಂಗೆ ಆನ್ ಮಾಡಲ,
ಏನು ಮಾಡೋಕ್ಕಾಗಲ್ಲ.
ಕರೆಂಟ್ ಹಾಕಿ ನೋಡ್ತೀನಿ, ಟಕ್ ಅಂತ ಆಫ್ ಮಾಡ್ಬಿಡ್ತೀನಿ.
ಒಂದೇನಾದರೂ ಕೆಟ್ಟೋಯ್ತು ಅಂತಂದರೆ ಒಂದು ತಿಂಗಳು ಬಾಡಿಗೆ ಪೂರ್ತಿ ಅವ್ರು ರೆಡಿ ಮಾಡ್ಸೋಕ್ಕೆ, ಅವ್ರು ರೆಡಿ ಮಾಡ್ಸೋಕೆ ಒಂದು ತಿಂಗಳು ಬಾಡಿಗೆ ಜೊತೆಗೆ ನಮ್ಮ ಟೆನ್ಷನ್ ಬೇರೆ.
ಆನ್ ಮಾಡೋಣ.
ಬಸವಣ್ಣ, ಬಸವಣ್ಣ ಆಯ್ತಾ?
ಆಯ್ತು.
ತಿಂಡಿ ತಿನ್ನಕ್ಕೆ ಕರೆದೆ ಬರ್ಬೇಕು ತಾನೇ?
ಹೇಳ್ತಿದ್ದೆ.
ಚಪಾತಿ ಮಾಡಿದ್ದೆ.
ಆಯ್ತು, ಹೋಗು.
ನೋಡು,
ಹಾಂ
ನೀರು ಬರ್ತದಾ?
ಹಾಂ ಓಕೆ.
पानी चाहिए।
ನಮ್ಮ ನೀವು ಟೆನ್ಷನ್ ಅಂತೂ ಕೇಳೋದೇ ಬೇಡ ಪಾಪ,
ಈಗ ನೀರು ತುಂಬಿಸುದಾ ಅಣದ್ದ?
ಹಾಂ
ಬೆಳಗ್ಗೆಯಿಂದ ಸಾಕಾಗೋಗೋರೆ.
ಹಾಂ ಸರಿ, ಒಳಗೆ ನೀರು ಪೈಪ್ ಬೈಲಿ ಅಲ್ಲಿ ಹಾಕ್ಬಾ. ನಡಿ, ಅಲ್ಲಿ ಕೂತ್ಬಿಟ್ಟು ಅಲ್ಲಿ ಪೈಪು,
ಎಲ್ಲಿಗೆ? ಯಾವುದಕ್ಕೆ ಹಾಕಕ್ಕೆ?
ಇದ್ರ ಪೈಪ್ ಹಾಕ್ಬೇಕು. ಇವೆಲ್ಲ ಯಾಕೆ ತಗೊಂಡಿದ್ದೀಯದ?
ನೀರು ಬಿದ್ದವೆ ಒಂದು ಸ್ವಲ್ಪ ಒಳಕ್ಕೆ ರೀ.
ಇಲ್ಲ ಅಂತ ಎಲ್ಲ ಫಿಟ್ ಫಿಟ್ ಮಾಡಿದೆ.
ಇದು ತಗೋ, ಇದು ಒಂದು ಸ್ವಾಮಿ ಬರ್ಲಿ ತಡಿ.
अभी
ಆನಾಯ್ತಾ?
ಆಯಿತು.
ಹಂಗಾರೆ ಈ ವೈರ ಕರೆಕ್ಟಾಗಿ ಎತ್ಕಟ್ಟು ತಗೋ ವೈರ.
ಯಾವ್ದಾ
ಇದು ನಲ್ಲಿದ್ ನೀರು ಬರ್ತಾ ಇಲ್ಲ ಅಂತಿದ್ರಲ್ಲ, ಬತ್ತಾ?
ಊದಾಗ್ತಾವ, ಜಾಮ ಆಗ್ಬಿಟ್ಟಿತ್ತು.
ಜಾಮಾಗಿತ್ತಾ?
ಯಾವ ಇಲ್ಲ
ಐ ಅದು ತೆಗಿಯದ.
ಬಿಡು, ಇಲ್ಲಿ ಕಟ್ತೀನಿ. ಏನು ತೆಗ್ದೆ ತೆಗೆ.
ಏ ಮಳೆ ಮೈರ್ಗೆ ಹೆಂಗ್ ಕಟ್ಟಿಯ?
ಹಾಂ, ಕಟ್ಟಿದ್ದೆ.
ಹಿಂಗಿಂದ ಹಾಕಬೇಡ ಅಂತ, ಒಳಗಿಂದ ತಗೋ ಅಂತ ಅದು ಸ್ವಿಚ್ಚ.
Ibu
ಅದು ಬಿಚ್ಚೋದ
सब।
ಆಂಟಿ ಬಾಯ್.
ಹಾಂ, ಬಾಯ್.
ಒಳಗೆ ನುಗ್ಸು. ಹೇಳ. ಹಾಂ, ಮೇಲಿಂದ ಹೇಳ್ಕೊಳ್ಳಿ.
ತಗೊಂಡು
ಹಾಂ
ಹೇಳ.
ಹಾಂ, ಕಟ್ಟು ಅಲ್ಲಿ ಇವಾಗ
ಅವ್ರಿಗೆ ಹೇಳ್ಬಿಡಿ ಇದನ್ನ ಯೂಸ್ ಮಾಡಿ, ಇದ್ರಲ್ಲಿ ನೀರಿಲ್ಲ ಅಂದಾಗ ಮಾತ್ರ ಬೋರ್ ಆನ್ ಮಾಡ್ಕೊಳ್ಳಿ ಅಂತ.
ಕಟ್ಟು ವೈರ. ಹಂಗೆ ಹಂಗೆ ಮಜಾ ಮಾಡ್ತೀಯಾ?
ಹ್ಞೂ,
ಸುತ್ತು ಅದಕ್ಕೆ. ಹೆಂಗೆ ಸುತ್ತಬೇಡ. ಓ ಒಳಕ್ಕೆ ಇರಲಿ ಅದು ಕೇಬಲು ಫುಲ್ ಒಳಕ್ಕೆ ಒಳಕ್ಕೆ ಒಳಕ್ಕೆ. ಓ ಈ ಪೈಪ್ ಏನು ಹಾಕೊಂಡಿಲ್ಲ ತಿರ್ಗಾ
ಇನ್ನ ಎಲ್ಲಿ ಕಟ್ಟಬೇಕು ಹೇಳ.
ಬಂದೇ ಇರೋ.
ಒಳಗಿಂದ ಸುತ್ಕೋ, ಇಲ್ಲಾಂದ್ರೆ ಮುಡ್ಸ್ಬಿಟ್ಟು ಕಟ್ಬಾ ನೋಡು.
ಇದು ಸುತ್ತ.
ಓ ಅದಕ್ಕೆ ಸುತ್ತು ಅಂತ.
ಅದಕ್ಕೆ.
ಹಿಂದಕ್ಕೆ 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 ಹೋಲಿ ಅದು. ಹಿಂದಕ್ಕೆ ಹಿಂಗೆ ಹಿಂದಕ್ಕೆ.
ಬಂದ ನೋಡಿ ಸ್ವಾಮಿ.
ಹಾಂ, ಹಂಗೆ. ಹಾಂ, ಹಿಂದಕ್ಕೆ ಇಲ್ವಾ?
ಎಮ್ ಟಿ ಇಲ್ಲ ಬೇಕಾದ್ರೆ ಇವ ಐತೆ, ಸಿಗ್ತವೆ ಅಷ್ಟೇ.
ಹಾಂ
ಟೀ ಎಲ್ಲಿ ಹೋಗೋದು
ಹಾಕೋಲ್ಗೆ ಸಾಕು.
ಒಂದು ಎಮ್ ಟಿ ತಂದ್ಬಿಡಿ, ಮೂವತ್ತು ರೂಪಾಯಿ ತಗೋತಾನೆ.
ಬೆಳಗ್ಗೆಯಿಂದ ಪಾಪ ಓಡಾಡಿ ಓಡಾಡಿ ಅವರು ಅದು ಇದು ಇದು ಅದು ಅಂತ.
ಒಂದು ಹೆಸರು ಒಂದು ಇಂಚು ಒಂದು ಇಂಚು
ಹಾಂ, ಒಂದಿನ ಚಮಟಿಯಾ?
ಹಾಂ,
ಅಡಪ್ರ ಅಂತ ಹೇಳು, ನಿಮ್ಗೆ ಗೊತ್ತಾಗದೆ ಹೋದ್ರೆ ಅಡಪ್ರನು.
ಹಾಂ, ಅಡಾಪ್ಟ್ರಾ?
ಹಾಂ,
ಏನ ಕವರು
ಎಮ್ ಟಿ ಎಮ್ ಟಿ ಕೊಡಿ ಅಣ್ಣ, ಸಾಕು.
ಕೆಳಗೆ ಅರ್ಧ ಪೈಪ್ ಕಟ್ ಮಾಡ್ಬಿಟ್ಟಿದ್ ಬಿಡಪ್ಪ.
ಬೇಗ ಹೋಗುದು.
ಒಂದು ಅಡಾಪ್ಟ್ರ್ ಕೊಡು ಅಂತ ಇಸ್ಕೊಡ್ತೀನಿ ಅದಾನ.
ವೇಸ್ಟ್ ಇರೋವೆಲ್ಲ ತಗೋ ಕೊಟ್ಬಿಡಿ ವಾಪಸ್ಸು ಸಾಕು.
ಎಲ್ಲಿ ಬೇಸಿದಾವಲ್ಲಿ ಪೈಪ್ಗಳು ಕತ್ತ ಇವೆಲ್ಲ ಎತ್ಕಲ್ಲಿ ಬಿಸಾಕ್ಬೇಕು ಮೋಟ್ರ್ ತಕ್ಕೆ.
ವೇಸ್ಟ್ ಎಲ್ಲ ಆಗಲ್ಲ, ಯಾವ ವೇಸ್ಟ್?
ಹೋಗ್ಬಿಟ್ಟು
ಏ ಅಯ್ಯ ನಿಧಾನ.
ನಂತರ ಎಮ್ ಟಿ ಇಲ್ಲ,
ಹಾ
ಹಾಂ,
ಎಮ್ ಟಿ ಎಲ್ಲ ಯೂಸ್ ಮಾಡಕ್ಕೆ.
ಬೇಡ ಬಿಡು, ಎತ್ಕೊಂಡ್ಬಿಟ್ಟು ಒಂದು ಇಂಚು ನಾವು
ಹಾಂ,
ಕೆಳಗೆ ಬಿಡಿ, ಎಲ್ಲಿ ಬೇಕು ಕೆಳಗೆ ಬಿಡು.
ಒಂದು ಇಂಚು.
ಒಂದಿಂಚ
ಇನ್ನೇನು
ಹಾಂ, ಒಂದು ಇಂಚು.
ಅಡಾಪ್ಟ್ರಾ?
ಹಾಂ,
ಎಮ್ ಟಿ ಏನಾರ ಕೊಡ್ತಾರ.
ಯಾವುದೋ ನನ್ನಪ್ಪ ಕೊಡ್ತಾರೆ.
ಬಸವಣ್ಣ, ಬಾಡಿಗೆ ಮನೆಗಳು ಸಾಕು, ಹೌದು ನಾವು ಹಿಂಗೆ ರೆಡಿ ಮಾಡಿಸೋದು ಸಾಕು. ಮೂ ಮೂರು ಮೂರು ದಿನಕ್ಕೂ ಬಾಡಿಗೆ ದುಡ್ಡು ತಗೋತಾರೆ ಅನ್ನೋರಿಗೆ ಇದೊಂದು ಉದಾಹರಣೆ ನೋಡ್ಕೊಳ್ಳಿ.
ಅಬ್ಬಾ,
ಇಲ್ಲಿ ನೋಡಿ, ಜಸ್ಟು ಈಗಷ್ಟೇ ಎಲ್ಲ ಪೇಂಟ್ ಎಲ್ಲ ಮಾಡಿಸಿದ್ದು, ಹೆಂಗೆ ಮಾಡೋರೆ ಅಂತ ಅನ್ಭವಿಸೋರ್ಗೇನೇ ಗೊತ್ತು ಅದ್ರ ಪ್ರಾಬ್ಲಮ್ಸ್ಗಳೆಲ್ಲ.
ಸರಿ ಫಿಟ್ಟಿಂಗು ಅರ್ಧ ಎಷ್ಟು ಎಷ್ಟು ಕುಡಿದ ಕುಡಿತ ಅರ್ಧ ಕಟ್ಟ
ಸುತ್ತ ಗಲೀಜು ಮಾಡಿ ಯಪ್ಪ.
ಕುಡಿ ಕೊಡು ಎತ್ಕೊಂಡು ಕುಯ್ಕೊಳ್ಳೋ. ಅದಕ್ಕೆ ಯಾಕೆ
ಯಾರಿಗೇಳೋಣ ನಮ್ಮ ಪ್ರಾಬ್ಲಮ್ಮು?
ಹಾಂ, ಡಬ್ಬ ಕೊಡಿ ಅದ.
ಯಾವ್ದಾ ಡಬ್ಬಂತ ಕೊಡೋಣ, ಅದ ನೀರೈತೆ,
ನಿಂತ್ಕೊಳಕ್ಕೆ ಆ ಫುಲ್ ಲೈಟ್ ಎಲ್ಲ ಅದ.
ಚೇರ್ ತಗೊಬಿಡ್ಬೇಕಾಗಿತ್ತು.
ಬ್ರೆಡ್ ಸರಿ ಇಲ್ವಾ?
ಅದಕ್ಕೆ ಎಲ್ಬೇಕು ಇದು ಮಾಡು.
ಬಣ್ಣ ಐತೆ, ಬಣ್ಣ ಕಿರಿಬೇಕು.
ಹಾಂ, ಗಮ್ಸಲ್ಬಿಡು ಮನಸ್ಸು ಒಡೆಯ ಕಚ್ಚ ಕಚ್ಚ ಬಿಗಿಗೆ
ಬಣ್ಣ ಕ್ರಾಸ್ ಮಾಡ್ಬಿಟ್ಟ ಬಡಿ ಇರ್ಬೇಕು ಅಷ್ಟೇ.
ತಗೋ. ಇಷ್ಟ
ಇದು ಹತ್ತೈದು ಬರೀ ಮೇಕೆ.
ಎಷ್ಟು ಜಿ ಬಿ ಇದು ಏನಣ್ಣ?
ಹಾಂ.
ಒಂದೂವರೆ
ಒಂದೂವರೆ. ಮೊದ್ಲಿದ್ದಿದ್ದು ಒಂದಾ?
ಒಂದೂವರೆ.
ಮೊದ್ಲಿದ್ದಿದ್ದು ಚೇಂಜ್ ಮಾಡಿದ್ರಲ್ಲ ಅದನ್ನೂ
ಹ್ಞೂ ಹ್ಞೂ ಅದೆಷ್ಟು ಗೊತ್ತಿಲ್ಲಲ್ಲ.
ಅದು ಕಡಿಮೆ ಇತ್ತು, ಇವಾಗ ಇದು ಜಾಸ್ತಿ ತಂದಿರೋದು. ಬೋರ್ದ ಬೀಗ ಹಾಕ್ಬಿಡ್ಬೇಕು, ಇದನ್ನ ಕ ಯೂಸ್ ಮಾಡ್ಕೊಳ್ಳಿ ಅಂತ.
ಓಕೆ,
ಇದನ್ನ ಅದನ್ನ ಪಾ ತೆಗೆದ್ಬಿಟ್ರೆ ಅದಾನ್ ಮಾಡ್ಕೊ ಮಾಡ್ಕೊ ಇದು ಯೂಸ್ ಮಾಡಲ್ಲ.
ಹಾಂ, ನೀರು ಅಂದ್ಬಿಟ್ಟು ಆನ್ ಮಾಡ್ಬಿಟ್ರೆ ಇದು ಸುಟ್ಟೋಲ್ಲ ಅಂತ ಅಂದ್ಬಿಟ್ಟು ನೋಡ್ರೆ ನೀರು ಅದ ಇದೆ ಅಂತ ನೋಡುವ.
ಅದಲ್ವಾ, ಅದು ಬೇರೆ ಕತೆ ಮಾಡ್ತವೆ.
ಮಗು ಬಾ.
ಹೀಗಲ್ಲೂ ಪೈಪ್ ಬಿಡ್ಬೇಕದ.
ಹಾಂ, ಇನ್ನೂ ಬಂದ.
ಹ್ಞೂ ಯಾವ ಹಣೆ ಬರ.
ಅವನೇ ಬರ.
ಟ್ಯಾಂಕ್ ಅಂತೂ ಒಸಿ ಗಲೀಜು ಮಾಡಿರ್ಲಿಲ್ವಲ್ಲ ನಾವು.
ಈಗ ನೋಡಿ, ಮನೆ ಇದ್ದಂಗೆ ಅದ.
ಕೋಲ್ಗೇಟ್ಸ್ ಮಡಗಿದ್ರು ನೋಡ್ಬೇಕಾಗಿತ್ತು ಅದು ಗಲೀಜಾಗಿದ್ದಾಗ ಬಂದು. ಸರಿ ಮಾಡಿ ಬರ್ತೀವಿ.
ಏ, ಜನ ಬಂದರು.
ಇಲ್ಲಿ
ಮಾಡಿ ಬರ್ತೀರಲ್ಲ ನನ್ಕೊಂಡು ಏನೋ ಕುಂತ್ಕೊಂಡು.
ವಾ ರೆಡಿ ಮಾಡಿ ಬರ್ತೀನಿ. ನನಗೆ ಕೆಲಸ ಇಲ್ವಾ ಮನೇಲಿ?
ಇದೇನು ಕೆಲಸ ನಿಮಗೆ ಬರೋಕ್ಕೆ? ಹಿಂದೆ ಕೆಲಸ ಇತ್ತು ನಿಮಗೆ.
ನಾನು ವೀಡಿಯೋ ಮಾಡ್ಕೋಬೇಕಿತ್ತಲ್ಲ.
ಮಾಡ್ಕೊಳ್ಳೋ ಹಿಂದ ಮಾಡಿ ಹಸಿಂದ ಮಾಡ್ಕೊಳ್ಳಿ.
ಹಾ ಎಷ್ಟೊತ್ತಿಂದ?
ಅವಾಗಿಂದ.
ಆವಾಗ್ಲಿಂದ ಇದನ್ನೇ ಮಾಡ್ಕೊಂಡು ಕೂತ್ಕೊಂಡ್ರೆ ಆಮೇಲೆ ತುಪ್ಪಕ್ಕನ್ ಮಕ್ಕೋಗಿದ್ದಾರೆ ಜನಗಳು. ಹಾ ಹೋ ಹೌದು. ಅಯ್ಯಪ್ಪ ಭಗವಂತ ಮಾಡ್ಲಿ ಅವರು. ಏನು ಮಾಡೋಕ್ಕಾಯ್ಕಿಲ್ಲ, ನಾವು ಹೋಗೋಣ. ಇಲ್ಲೇ ಕೂತ್ಕೊಂಡ್ರೆ ಆಮೇಲೆ ನಮ್ಮ ಕೆಲಸನೂ ಆಗಲ್ಲ. ಗಾಳಿ ಮೋಡ ಅಂತ ಅಂದ್ಕೊಂಡು ತಿನ್ಕೊಂಡು ತಿನ್ಕೊಂಡು ಏನೂ ಕೆಲಸ ಮಾಡಿಲ್ಲ. ಅರ್ಧಂಬರ್ಧ ಪಾತ್ರೆ ಒಳಗಿಟ್ಟು ಬಂದಿದ್ದೀನಿ.
ಬಾಲ ತಗೊಂಡಿಲ್ಲ ಯಾಕ?
ಅಣ್ಣ ಅಣ್ಣ ಏನು ಬೇಕು ಒಂದ್ಸಾರಿ ನೋಡ್ಬಿಟ್ಟು ತರಿಸ್ಕಣ. ಎಷ್ಟು ಸಾರಿ ಓಡಾಡೋರು, ಆಮೇಲೆ ನೋಡ್ಬಿಟ್ಟು ತಕೊಳ್ಳೋದು ಆಮೇಲೆ ನೋಡ್ಬಿಟ್ಟು ತಕೊಳ್ಳೋದು ಅನ್ಕೊಂಡು.
ಕಲೆಕ್ಷನ್ ಕೊಡ್ತಾ ಇದ್ದೀರಾ?
ಇಲ್ಲ ಇಲ್ಲ, ಕಲೆಕ್ಷನ್ ಮಾಮೂಲಿ ಡೈರೆಕ್ಟ್ ಮೇಲ್ಗಡೆ ಟ್ಯಾಂಕು ಕೊಟ್ಟಿದ್ದೀವಲ್ಲ.
ಹ್ಞೂ, ಮತ್ತೆ
ಇವಾಗ ಇದು ಮಾಮೂಲಿ ಸಂಪ್ ನೀರ್ದು ಮೋಟ್ರ್ ಕೆಟ್ಟೋಗಿತ್ತು, ಅದನ್ನ ಅದು ನಾನೇ ಮಾಡಲ್ವಲ್ಲ ಅವು, ಅದಕ್ಕೆ ಚೇಂಜ್ ಮಾಡಿಸ್ತಾ ಇದ್ದೀವಿ.
ಏನ್ ಅವ್ರದ್ದು ಆನೆ ಮಾಡಲ್ಲ ಇದ್ರಲ್ಲಿ. ಸುಮ್ಮನೆ ಪುನಃ ಮೋಟ್ರ್ ಹಾಕ್ಸ್ತಾ ಇದ್ರಿ ಬೋರ್ ಇರ್ತದೆ.
ಅದು ಸರಿ ಮತ್ತೆ ಬೋ ಅದಕ್ಕೋಸ್ಕರನೇ ಚೇಂಜ್ ಮಾ
ಅಲ್ಲ, ಹೆಂಗಿದ್ರು ಅವ್ರು ಅದೇ ಆನ್ ಮಾಡೋದು, ಇದು ಆನ್ ಮಾಡೋದೇ ಇಲ್ಲ.
ಹೇಳ್ಬೇಕು ಇವಾಗ, ಹೇಳ್ಬಿಟ್ಟು ತುಂಬಿಸ್ಬೇಕು. ಊಟ ಇನ್ನೂ ಇಲ್ಲ ಕಣಪ್ಪ, ಈಗ ಮಾಡ್ಬೇಕಾಯ್ತಾ ನಿಮ್ದು? ಮಕ್ಳುಗಳಿಗೆ ತಿನ್ಸಿದ್ರೆ ನೀವು ತಿಂದಂಗ ಇಲ್ಲ ನೀವು ತಿನ್ಬಿಟ್ಟು ಮಕ್ಳಿಗೆ ತಿನ್ನಿಸ್ತಾ ಇರೋದು ಇಬ್ರು. ತಿನ್ಸಿ. ಅಣ್ಣ ಅಶ್ವಿನಿನೇ ಮಾಡ್ಯಾರೇನೋ ಬಿಡಿ, ರೆಡಿ ಮಾಡ್ಕೊಡಕ್ ಬಂದವ್ರೆ ಬಸವಣ್ಣ. ಹಾ ಅಶ್ ಅಶ್ವಿನಿನೇ ಮಾಡ್ಯಾರೇನೋ, ಬಿಟ್ಕೊಡಿ ಕೆಲ್ಸನ ಅಂತ ಇದ್ದೀನಿ. ನೀವು
ನಾವು ಒನ್ ಟು ಡಬಲ್ ಕೇಳ್ತೀವಲ್ಲ ಸಂಬಳ
ಕೊಡ್ತೀವಿ, ಪರವಾಗಿಲ್ಲ, ಪರ್ಫೆಕ್ಟ್ ಆಗಿ ಮಾಡಿ.
ಅವ್ರಿಗೆ ಹೇಳ್ಬೇಕು ನೀವು, ಅದು ವೇಸ್ಟ್ ಆಯ್ತಾ ಇರ್ತವೆ. ಹೆಂಗಿದ್ರು ಮೋಟ್ರ್ ಆನ್ ಮಾಡಿ ಒಂದ್ಸಲಿ.
ಆಯ್ತು ಊಟ? ನಾನು ಇವಾಗ ಮಾಡ್ಬೇಕು. ಏನು?
ಓಕೆ ಫ್ಯಾಮ್, ಇವಾಗ ನಾನು ನಿಮಗೆ ಹೇಳ್ದಂಥ ಟೈಮ್ ಅಂದರೆ ನನ್ನ ಒಂದು ನೆಕ್ ಚೈನ್ನ ತೋರಿಸ್ತೀನಿ ಅಂತ ಏನು ಹೇಳಿದ್ದೆ, ಆ ಟೈಮ್ ಬಂದೇ ಬಿಡ್ತು. ಆಲ್ರೆಡಿ ನೈಟ್ ಆಗಿದೆ ಟೈಮು ಗೊತ್ತಾ. ನಾನು ಆವಾಗಲೇ ಹೇಳಿದ್ನಲ್ಲ, ಅಲ್ಲಿ ಸ್ವಲ್ಪ ಕೆಲಸ ಎಲ್ಲ ಮಾಡ್ತಾಯಿದ್ರು ಬಾಡಿಗೆ ಮನೆಯಲ್ಲಿ, ಬಾಡಿಗೆ ಮನೆ ಹತ್ರ. ಹಂಗಾಗಿ ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ತುಂಬ ಓಡಾಡ್ತಾಯಿದ್ರು, ಅದು ಬೇಕು ಇದು ಬೇಕು ಅಂತ ಹೇಳಿ. ಆದ ಕಾರಣ ನಾನು ಸ್ವಲ್ಪ ಕೆಲಸ ಎಲ್ಲ ಟೈಮ್ ಆಯಿತು. ಕೆಲಸ ಎಲ್ಲ ಮುಗಿಸಿ, ಪೂಜೆ ಎಲ್ಲ ಮುಗಿಸಿ, ದೇವಸ್ಥಾನಕ್ಕೂ ನಾನು ಶನಿ ಶನಿವಾರ ರೆಗ್ಯುಲರ್ ಆಗಿ ಹೋಗಿ ಬರುವಂಥ ಶನಿದೇವ್ರ ದೇವಸ್ಥಾನಕ್ಕೂ ಕೂಡ ಆಲ್ರೆಡಿ ಹೋಗ್ಬಿಟ್ಟು ಬಂದಾಯಿತು. ಈಗ ಒಂದು ಸಿಕ್ಸ್ ಸಿಕ್ಸ್ ತರ್ಟಿಲಿ ಹೋಗ್ಬಿಟ್ಟು ಬಂದೆ. ಇವಾಗ ಟೈಮ್ ಬಂದು ಸೆವೆನ್ ಮೇಲಾಗಿದೆ. ನಿಮ್ಗೆ ತೋರಿಸ್ತೀನಿ ಅಂತ ಹೇಳಿದ್ಮೇಲೆ ತೋರಿಸ್ಬೇಕಲ್ವ, ಹಂಗಾಗಿ ತೋರಿಸ್ಬಿಡೋಣ, ಬೇಡ ಹಂಗೆ ವೀಡಿಯೋ ಸ್ಟಾಪ್ ಮಾಡೋದು ಅಂತ ಹೇಳಿ. ಅಡುಗೆ ಕೆಲಸ ಮಾಡಬೇಕು ಇವಾಗ, ಸಾಂಬಾರೆಲ್ಲ ಮಾಡಬೇಕು. ಆದರೂ ಪರವಾಗಿಲ್ಲ, ಹೇಳಿದ್ದೀನಿ ವಿಡಿಯೋ ಸ್ಟಾರ್ಟಿಂಗಲ್ಲೇ ಹೇಳಿದ್ದೀನಿ ತೋರಿಸ್ತೀನಿ ಅಂತ. ಸೊ ಡಿಸಪ್ ಡಿಸಪಾಯಿಂಟ್ ಮಾಡೋದು ಬೇಡ ಅಂತ ಹೇಳಿ ವಿಡಿಯೋನ ಸ್ಟಾರ್ಟ್ ಮಾಡಿಕೊಂಡೆ ಅಷ್ಟೇ. ನಾನು ತುಂಬ ಟೈಮ್ ವೇಸ್ಟ್ ಮಾಡೋದಿಲ್ಲ, ಈಗ ಟಕ ಟಕ್ ಅಂತ ತೋರಿಸ್ಕೊ ತೋರಿಸ್ಬಿಟ್ಟು ಬರ್ತೀನಿ ಬನ್ನಿ. ನಾನು ಇವಾಗ ನಿಮಗೆ ತೋರಿಸ್ಬೇಕು ಅಂತ ಅಂದ್ಕೊಂಡಿರೋದು ನನ್ನ ಫೇವ್ರೆಟ್ ಕಲರ್ ಅಂತ ಹೇಳ್ಬೋದು. ನನ್ನ ಫೇವ್ರೆಟ್, ನನ್ನ ಇಯರಿಂಗ್ಸ್ ಕಲೆಕ್ಷನಲ್ಲಿ ನಿಮಗೆ ಹೇಳಿದ್ದೀನಿ ನನಗೆ ಪರ್ಪಲ್ ಕಲರ್ ಅಂತಂದರೆ ತುಂಬ ಇಷ್ಟ ಅಂತ. ಸೊ ಅದೇ ಕಲರಲ್ಲಿ ನಾನು ತೊಗೊಂಡಿರುವಂಥ ನೆಕ್ಲೆಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ ನೋಡಿ. ಟನ್
ಮೇಕೆತ್ತಿ
ಚೆನ್ನಾಗಿ ಫೋಕಸ್ ಕೊಡು ಆಯ್ತಾ, ನೀಟಾಗಿ ಕಾಣಲಿ.
ನೀವು ಚೆನ್ನಾಗಿ ಹಿಡ್ಕೊಳ್ಳಿ, ನಾನು ಚೆನ್ನಾಗಿ ಪೊಗಸ್ಬಿಡ್ತೀನಿ.
ಡಿಸ್ಟರ್ಬೆನ್ಸ್ ಕಾಲ್ ಬಂತು, ಹಂಗಾಗಿ ವಿಡಿಯೋ ಸ್ವಲ್ಪ ಸ್ಟಾಪ್ ಆಯಿತು. ನೋಡಿ, ಇದೇ ನನ್ನ ನೆಕ್ಲೆಸ್, ಪರ್ಪಲ್ ಕಲರ್ ನೆಕ್ಲೆಸ್. ಇರಿ ಒಂದು ನಿಮಿಷ. ಹ್ಞೂ ನೋಡು, ಕಾಣಿಸುತ್ತಾ? ಚೆನ್ನಾಗಿ ಕಾಣಿಸ್ತೈತಾ? ನನ್ನ ಒಂದು ಫೇವ್ರೆಟ್ ಕಲರ್, ನಾನು ಇಷ್ಟಪಟ್ಟು ಮಾಡಿಸ್ಕೊಂಡಿರುವಂಥ ಒಂದು ನೆಕ್ಲೆಸ್ ಅಂತಲೇ ಹೇಳ್ಬೋದು ಇದನ್ನು. ಚೆನ್ನಾಗಿ ಕಾಣಿಸ್ತಿದ್ಯಾ? ಪರ್ಪಲ್ ಕಲರಲ್ಲಿ ಫುಲ್ಲು ಈ ಚೈನ್ ನೆಕ್ಲೆಸ್ ಪೂರ್ತಿ ಪರ್ಪಲ್ ಕಲರಲ್ಲಿದೆ ಅಂತ ಹೇಳ್ಬೋದು. ಪೂರ್ತಿ ಇಲ್ಲಿ ನೋಡಿ, ಇಲ್ಲಿ ಇದೊಂದು ಲೇಯರ್ ಪೂರ್ತಿ ಪರ್ಪಲ್ ಕಲರಲ್ಲೈತೆ. ಮತ್ತು ಆ ಕಡೆ ಈ ಕಡೆ ಎಲೆ ಕ ಎಲೆ ಟೈಪಲ್ಲಿ ಮಾಡಿದ್ದಾರೆ ಡಿಸೈನ್ನ. ಅದಕ್ಕೆ ಒಂದು ಬಂದು ಒಂದೊಂದು ವೈಟ್ ಸ್ಟೋನ್ನ ಕೊಟ್ಟಿದ್ದಾರೆ ಅಷ್ಟೆ. ಈ ಕಡೆ ಒಂದು ಲೈನ್ ಪೂರ್ತಿ ಪರ್ಪಲ್ ಕಲರಲ್ಲಿ ಐತೆ, ಡಾರ್ಕ್ ಅಲ್ಲ, ಲೈಟ್ ಪರ್ಪಲ್ ಕಲರಲ್ಲಿ ಐತೆ. ಮತ್ತು ಇಲ್ಲಿ ಬಂದರೆ ಫುಲ್ಲು ವೈಟ್ ಸ್ಟೋನ್ಸಲ್ಲಿ ಐತೆ. ಕಲರ್ ಕಾಂಬಿನೇಷನ್ ವೈಟು ಮತ್ತು ಪರ್ಪಲ್ ಕಲರ್ ಕಾಂಬಿನೇಷನ್ನೇ ತುಂಬ ಚೆನ್ನಾಗಿ ಬರುತ್ತೆ. ಕೆಳಗಡೆಗೆ ಒಂದು ಪುಟ್ಟ ಪೆಂಡೆಂಟ್ ಕೊಡಿಸಿದ್ದೀನಿ ಅಷ್ಟೇ, ಚೆನ್ನಾಗಿ ಕಾಣಿಸುತ್ತೆ ಅನ್ನೋ ಕಾರಣ. ನೋಡಿ, ಅದರಲ್ಲೂ ಒಂದು ಸ್ಟೋನ್ ಬಿದ್ದೋಗ್ಬಿಟ್ಟೈತಿ, ನೋಡಿಕೊಂಡೇ ಇಲ್ಲ ನಾನು. ಛೇ, ಹಾಕಿಸ್ಬೇಕು. ಚೆನ್ನಾಗೈತಾ? ಹೆಂಗೆ ಅನ್ನಿಸ್ತೈತೆ?
ಚೆನ್ನಾಗಿದೆ.
ಹಾಗೆ ಇದಕ್ಕೆ ಮ್ಯಾಚಿಂಗ್ ಇಯರಿಂಗ್ಸ್ ಬಂದು, ಒಂದು ನಿಮಿಷ ಮ್ಯಾಚಿಂಗ್ ಇಯರಿಂಗ್ಸ್ ಬಂದು ನೋಡಿ ಇದಾಗಿರುತ್ತೆ. ತೋರಿಸಿದ್ದೀನಿ ಆಲ್ರೆಡಿ ನಾನು ಇಯರಿಂಗ್ ಕಲೆಕ್ಷನ್ಸ್ನಲ್ಲಿ. ಒಂದು ಇರು ಈ ರೀತಿನಲ್ಲಿ ಇಟ್ಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ, ತೋರಿಸ್ತೀನಿ. ಕಾಣಿಸ್ತಿದ್ಯಾ? ಅದರಲ್ಲಿ ವೈಟ್ ಸ್ಟೋನು ಮತ್ತು ಪರ್ಪಲ್ ಸ್ಟೋನ್ ಬಂದಿದೆ. ಬಟ್ ಇದರಲ್ಲಿ ಪರ್ಪಲ್ ಕಲರ್ ಸ್ಟೋನ್ ಇದೆ, ವೈಟ್ ಕಲರಲ್ಲಿ ಮುತ್ತುಗಳಿದೆ ಅಷ್ಟೇ, ಡಿಫ್ರೆನ್ಸ್ ಏನಿಲ್ಲ. Colour combination same to same, ತುಂಬ ಚೆನ್ನಾಗಿದೆ. ಇದು ಒಂದು ಜೊತೆ ಏನಾದರೂ ಗ್ರ್ಯಾಂಡ್ ಫಂಕ್ಷನ್ಸ್ಗಳಿಗೆ, ಮದುವೆಗಳಿಗೆಲ್ಲ ಹಾಕೊಳ್ಳೋದಕ್ಕೆ ನೆಕ್ಲೆಸ್ ಜೊತೆಯಲ್ಲಿ ಇದು ಓಲೆ ಎಂಗೆನ್ಸ್ ತುಂಬ ಚೆನ್ನಾಗಿ ಕಾಣುತ್ತೆ. ಮತ್ತು ಅದ್ರದ್ದೇ ಇನ್ನೂ ಒಂದು ಜೊತೆ ಇದೆ, ಅದನ್ನು ಕೂಡ ನಾನು ಇಯರಿಂಗ್ ಕಲೆಕ್ಷನಲ್ಲಿ ತೋರಿಸಿದ್ದೀನಿ. ಆದರೂ ಪರವಾಗಿಲ್ಲ, ಇವಾಗ ನೋಡಿಲ್ಲದೆ ಇರೋರು ಹೊಸ ಸಬ್ಸ್ಕ್ರೈಬರ್ಸ್ಗಳಿಗೆ, ಹೊಸ ವ್ಯೂವರ್ಸ್ಗಳಿಗೆ ತೋರಿಸ್ತಾ ಇದ್ದೀನಿ ಅಂತ ಅಂದ್ಕೊಳ್ಳಿ. ನಾ ಫಸ್ಟೇ ಇಯರಿಂಗ್ ಕಲೆಕ್ಷನಲ್ಲಿ ನೋಡಿರೋರು ಇಗ್ನೋರ್ ಮಾಡಿ ಆಯಿತಾ. ನಾನು ಆಲ್ರೆಡಿ ನೋಡಿದ್ದೀನಿ, ಮತ್ತೆ ಮತ್ತೆ ಅದನ್ನೇ ತೋರಿಸ್ತೀರಾ ಅಂತ ಅನ್ಕೋಬೇಡಿ. ಇದು ಒಂದು ಸಿಂಪಲ್ಲಾಗಿ ಹಾಕೊಳ್ಳೋದಕ್ಕೆ ಅಂತೇಳಿ ಫ್ಯಾನ್ಸಿ ಓಲೆ ಆಗಿರುತ್ತೆ, ಓಕೆನಾ? ಪುಟ್ಟ ಜುಮ್ಕ ಬಂದಿರುತ್ತಲ್ಲ ಆ ಥರ. ಹೆಂಗೆ ಅನಿಸ್ತೈತೆ, ಚೆನ್ನಾಗಿದೆಯಾ? ಎಲ್ರೂ ಏನು ಗೊತ್ತಾ, ನೆಕ್ಲೆಸ್ಸು ಇಲ್ಲ ಲಾಂಗ್ ಚೈನು ಈ ಥರ ಮಾಡಿಸ್ಕೊಂಡು ಅದಕ್ಕೆ ಮ್ಯಾಚಿಂಗ್ ಇಯರಿಂಗ್ಸ್ನ ತಗೋತಾರೆ. ಬಟ್ ನನ್ನ ಒಂದು ನಾನೊಂಥರ ಡಿಫ್ರೆಂಟ್ ಅಂತ ಹೇಳ್ಬೋದು. ನಾನು ಇಯರಿಂಗ್ಸ್ಗಳಿಗೆ ಮ್ಯಾಚಿಂಗು ನೆಕ್ಲೆಸ್ಸು ಅಂತ ಮಾಡಿದೆ. ಯಾಕೆ ಅಂತ ಅಂದರೆ ಇದು ಬಂದು ಪರ್ಪಲ್ ಕಲರ್ ನನ್ನ ಫೇವ್ರೇಟ್ ಕಲರ್. ಬಟ್ ಅದು ಪರ್ಪಲ್ ಕಲರ್ ನನ್ನ ಫೇವ್ರೇಟ್ ಕಲರು ಅಂತ ಗೊತ್ತಿರಲಿಲ್ಲ. ಆದ್ರೂ ಕೂಡ ಮದುವೆನಲ್ಲಿ ಗಂಡನ ಮನೆಯಲ್ಲಿ ಓಲೆನ ತೊಗೊಬರ್ತಾರಲ್ಲ, ನನಗೆ ಓಲೆ ಜುಮ್ಕಿ ಬೇಡ ಅಂತ ಹೇಳಿದ್ದೆ. ಹಂಗಾಗಿ ನನಗೆ ಓಲೆ ಎಂಗೆನ್ಸ್ನ ತಂದು ಕೊಟ್ಟಿದ್ರು. ನನ್ನ ಫೇವ್ರೇಟ್ ಕಲರ್ ಪರ್ಪಲ್ ಕಲರಲ್ಲೇ ನನಗೆ ಬಂತು. ಅದಾದಮೇಲೆ ಮದುವೆನಲ್ಲಿ ನನಗೆ ನಮ್ಮ ಅಕ್ಕ ಕೂಡ, ಅವಳಿಗೂ ನನ್ಗೆ ಪರ್ಪಲ್ ಅಂದರೆ ಇಷ್ಟ ಅಂತ ಏನು ಗೊತ್ತಿರಲಿಲ್ಲ, ಆದ್ರೂ ಅವಳು ಕೂಡ ಇದನ್ನು ನನಗೆ ಅಕ್ಕ ಕೊಡಿಸಿದ್ದು. ಮದುವೆನಲ್ಲಿ ನನಗೆ ನಮ್ಮ ಅಕ್ಕ ಕೊಡಿಸಿರುವಂಥ ಗಿಫ್ಟ್ ಇದು. ಫ್ಯಾನ್ಸಿ ಒಲೆ ಕೊಡಿಸಿದ್ಲು. ಸೊ ಎರಡೂ ಜೊತೆ ಪರ್ಪಲ್ ಕಲರಲ್ಲೇ ಬಂದಿರೋದ್ರಿಂದ ನನಗೆ ಪರ್ಪಲ್ ಕಲರ್ ತುಂಬ ಇಷ್ಟ ಇದ್ದಿದ್ದರಿಂದ ಹಸ್ಬೆಂಡ್ಗೆ ಹೇಳಿ ಈ ನೆಕ್ಲೆಸ್ನ ತೆಗ್ಸಿಸ್ಕೊಂಡೆ. ಅವರು ಬೇಡ ಅಂತ ಹೇಳ್ತಾಯಿದ್ರು, ಇಷ್ಟೊಂದು ಬರೀ ಸ್ಟೋನ್ ಇರೋದನ್ನೇ ತಗೋತಾ ಇದೆಯಲ್ಲ, ಸುಮ್ಮನೆ ವೇಸ್ಟೇಜ್ ಎಲ್ಲ ವೇಸ್ಟ್ ಆಯ್ತದೆ, ಏನಾದರೂ ಚೇಂಜ್ ಬೇರೆದು ಮಾಡಿಸ್ತೀನಿ ಅಂತ ಅಂದರು, ಏನೇ ಮಾಡ್ತೀನಿ ಅಂತ ಅಂದರು, ಅರ್ಧಕ್ಕರ್ಧ ಚಿನ್ನ ಹೊಟ್ಟೋಯ್ತದೆ ಬೇಡ ಅಂತ. ಬಟ್ ನನಗೆ ಬೇಕೇ ಬೇಕು ಅಂತ ಹೇಳಿ ಮಾಡಿಸಿಸ್ಕೊಂಡಿದ್ದಂಥದ್ದು. ತುಂಬ ಅಂದರೆ ತುಂಬ ಇಷ್ಟ ಆಯಿತು ನನಗೆ. ಒಂದು ರೌಂಡ್ ತೋರಿಸ್ತೀನಿ ನೋಡಿ, ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತ ವೇರ್ ಮಾಡಿದ್ರೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ಅಲ್ವಾ? ಕಲರ್ ಕಾಂಬಿನೇಷನ್ ಯಾವ ರೀತಿ ಐತೆ ನೋಡಿ. ಇನ್ನೂ ಲೂಸ್ ಮಾಡ್ಬೋದು, ಆದರೆ ಇಷ್ಟು ಸಾಕು.
ಲಕ್ಷ್ಮಿ ಬಾರಮ್ಮ.
ಚೆನ್ನಾಗಿ ಕಾಣುತ್ತಲ್ಲ, ತುಂಬ ಅಂದರೆ ತುಂಬಾ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಅದರಲ್ಲೂ ನೈಟ್ ಫಂಕ್ಷನ್ಸ್ಗಳಿಗೆ ಫ್ಯಾನ್ಸಿ ಸೀರೆ ಎಲ್ಲ ವೇರ್ ವೇರ್ ಮಾಡಿಬಿಟ್ಟು ಹಾಕೊಂಡ್ರಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣುತ್ತೆ, ಆಸಮ್ ಅಂತಲೇ ಹೇಳ್ಬೋದು. ನನಗಂತೂ ತುಂಬ ಇಷ್ಟ ಆಯ್ತಪ್ಪ. ಇದಿಷ್ಟು ನನ್ನ ಒಂದು ಪರ್ಪಲ್ ಕಲರ್ ನೆಕ್ಲೆಸ್ ಆ್ಯಂಡ್ ಇಯರಿಂಗ್ಸಿನ ಕತೆ ಅಂತಲೇ ಹೇಳ್ಬೋದು. ಆಲ್ರೆಡಿ ಆಗಲೇ ಹೇಳಿದ್ನಲ್ಲ, ಎಲ್ರೂ ಸರಗಳಿಗೆ ಮ್ಯಾಚಿಂಗ್ ಮಾಡೋಣ ಅಂತ ಮಧ್ಯ ಮಧ್ಯದಲ್ಲಿ ಇಯರಿಂಗ್ಸ್ನ ತಗೋತಾರೆ. ಬಟ್ ನಾನು ಹಂಗಲ್ಲ, ಇಯರಿಂಗ್ಸ್ಗಳಿಗೆ ಓಲೆಗಳಿಗೆ ಮ್ಯಾಚ್ ಮಾಡೋಣ ಅಂತ ಹೇಳಿ ನೆಕ್ಲೆಸ್ನ ಮಾಡಿಸ್ಕೊಂಡಿರುವಂಥದ್ದು. ಹಿಂಗೆ ಅನ್ನಿಸ್ತು ನಿಮಗೆ? ಚೆನ್ನಾಗಿ ಅನ್ನಿಸ್ತಾ? ಕಲರ್ ಕಾಂಬಿನೇಷನ್ ಇಷ್ಟ ಆಯಿತಾ? ಹಾಗೆ ನನ್ನ ಹಾಗೆ ಪರ್ಪಲ್ ಕಲರ್ನ ಯಾರೆಲ್ಲರೂ ತುಂಬ ಲೈಕ್ ಮಾಡ್ತೀರಾ, ಯಾರೆಲ್ರಿಗೂ ತುಂಬ ಫೇವ್ರೆಟ್ ಪರ್ಪಲ್ ಕಲರ್ ಆಗಿದೆ ನನಗೆ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಅದನ್ನು ಬಿಟ್ಟು ನಿಮ್ಗಳಿಗೆ ಬೇರೆ ಯಾವ ಕಲರಲ್ಲಿ ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ ಅನ್ನೋದನ್ನು ನನಗೆ, ನಿಮ್ಮೆಲ್ರಿಗೂ ಯಾವ ಕಲರ್ ತುಂಬ ಇಷ್ಟ ಅದನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ ಆಯಿತಾ. ಸೊ ಇನ್ನೇನಿಲ್ಲ, ಇಷ್ಟೇ ಇವತ್ತಿನ ಒಂದು ವಿಡಿಯೋ. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಆದಷ್ಟು ಇದೇ ರೀತಿಯಲ್ಲಿ ನನ್ನ ಹತ್ರ ಇರುವಂಥ ಒಂದು ಪುಟ್ಟ ಗೋಲ್ಡ್ ಜ್ಯುವೆಲರೀಸ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತಾನೇ ಇರ್ತೀನಿ. ಆಲ್ರೆಡಿ ಹೇಳಿದ್ದೀನಿ ಒಂದು ಸರಿ ನಾನು, ಎಲ್ಲರೂ ಒಟ್ಟಿಗೆ ಜ್ಯುವೆಲರಿ ಕಲೆಕ್ಷನ್ ಬ್ಲಾಗ್ನ ಮಾಡಿ ಅಂತ ಹೇಳ್ತೀರಾ, ಬಟ್ ಮನೆಯಲ್ಲಿ ನಾವು ಇಡೋದಿಲ್ಲ ಏನೂ. ಆ ಕಾರಣ ನಾನು ಒಂದೇ ಸಾರಿ ವ್ಲಾಗ್ನ ಮಾಡಿ ತೋರಿಸೋದಕ್ಕಾಗೋದಿಲ್ಲ. ಯಾವುದಾದ್ರೂ ಫಂಕ್ಷನ್ಸ್ ಏನಾದರೂ ಇದ್ದಾಗ ಹಿಂಗೆ ಮನೆಗೆ ತೊಗೊಬಂದಾಗ ಖಂಡಿತವಾಗ್ಲೂ ಮಿಸ್ ಮಾಡಿದೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಆಯಿತಾ. ಅಲ್ಲಿ ಫಸ್ಟೇ ಫಸ್ಟೇ ನಾನು ತುಂಬ ಹಳೇ ವಿಡಿಯೋದಲ್ಲೇ ಶೇರ್ ಮಾಡಿದ್ದೀನಿ. ಮನೆಯಲ್ಲಿ ನಾವು ಯಾವುದೇ ಥರದ ಗೋಲ್ಡ್ ಜ್ಯುವೆಲರೀಸ್ನ ಇಡಲ್ಲ, ಫಂಕ್ಷನ್ಸ್ ಇದ್ದಾಗ ಮಾತ್ರ ತೊಗೊಬರ್ತೀವಿ. ಅದು ತೊಗೊಬಂದಾಗ ನಾನು ನಿಮ್ಮ ಜೊತೆ ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ ಅಂತ. ಸೊ ಖಂಡಿತವಾಗ್ಲೂ ನನ್ನ ಹತ್ರ ಇರುವಂಥ ಒಂದಿಷ್ಟು ಗೋಲ್ಡು ಜ್ಯುವೆಲರಿ ಕಲೆಕ್ಷನ್ನ ಅವಾಗವಾಗ ಅವಾಗವಾಗ ಮನೆಯಲ್ಲಿ ಇದ್ದಾಗ ಖಂಡಿತವಾಗ್ಲೂ ನಾನು ನಿಮ್ಮ ಜೊತೆ ಶೇರ್ ಮಾಡೇ ಮಾಡ್ತೀನಿ. ಯಾವುದೇ ಕಾರಣಕ್ಕೂ ನಿಮ್ಮೆಲ್ರಿಗೂ ಡಿಸಪಾಯಿಂಟ್ ಮಾಡಲ್ಲ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ನನ್ನ ಈ ಒಂದು ಕಲರ್ ಕಾಂಬಿನೇಷನ್ ಹೆಂಗೆ ಅನ್ನಿಸ್ತು, ಯಾರೆಲ್ರಿಗೂ ಇಷ್ಟ ಆಯಿತು ಅಂತ ನನಗೆ ತಿಳಿಸೋದನ್ನ ಮರಿಬೇಡಿ. ಮತ್ತು ನಾನು ನೆಕ್ಸ್ಟ್ ವಿಡಿಯೋಂದಿಗೆ ಸಿಗ್ತೀನಿ, ಇನ್ನೂ ಒಂದು ಒಳ್ಳೆ ವಿಡಿಯೋಂದಿಗೆ ಸಿಗ್ತೀನಿ ಅಂತ ಈಗ ಈ ಒಂದು ವಿಡಿಯೋಗೆ ಹೇಳ್ತಾ ಇದ್ದೀನಿ. Tata, bye bye and love you all.